Friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ ಜಾಬ್ ಬಗ್ಗೆ ಇನ್ಫಾರ್ಮೇಷನ್ ಇರುತ್ತೆ. ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂಥ ಜಾಬ್ಸ್ಗಳು ಇದರಲ್ಲಿ ಕೊಡಲಾಗಿದೆ. ಸೊ ಇದು ಆರ್ಡರ್ ಆಗಿರುವಂಥದ್ದು ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳ ಕಾರ್ಯಾಲಯ, NCD ಘಟಕ, ಲಸಿಕಾ ಕೇಂದ್ರ ಆವರಣ, ಬೆಳಗಾವಿ. ಬೆಳಗಾವಿಯ ಜಿಲ್ಲೆಯಲ್ಲಿ ಒಂದು ವಿವಿಧ ಹುದ್ದೆಗಳನ್ನು, ಸೊ NPHCE ಮತ್ತು NPHC NCD, so ಈ ಒಂದು ಎರಡು ಒಂದು ಕಾರ್ಯಕ್ರಮಗಳ ಅಡಿಯಲ್ಲಿ ಬೆಳಗಾವಿ ಜಿಲ್ಲೆಯ ಜಿಲ್ಲಾ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ ಹಾಗೂ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ನೇರ ಸಂದರ್ಶನಗಳ ಮೂಲಕ ಒಂದು ವರ್ಷದ ಅವಧಿಗೆ ಮೆರಿಟ್ ಕಮ್ ರೋಸ್ಟರ್ ಆಧಾರದ ಮೇಲೆ, ಅಂದರೆ ಪರ್ಸೆಂಟೇಜ್ ಮತ್ತು ಕಾಸ್ಟ್ಗಳ ಒಂದು ಆಧಾರದ ಮೇಲೆ ಈ ಒಂದು ಭರ್ತಿಗಳನ್ನು ಮಾಡ್ಕೊತಾ ಇದ್ದೀವಿ ಅಂತ ಇಲ್ಲಿ ಇದು ಒಂದು ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟಿದ್ದಾರೆ. ಸೊ ಇನ್ನು ಆಸಕ್ತ ಅಭ್ಯರ್ಥಿಗಳು ಏನು ಮಾಡಬೇಕಂತಂದರೆ, ಸಂಬಂಧಪಟ್ಟಂತಹ ಒಂದು ಇಲಾಖೆಗೆ ಹೋಗಿ 22ನೇ ತಾರೀಕಿನಿಂದ 31ನೇ, ಇದೇ ತಿಂಗಳು 31ನೇ ತಾರೀಕು ತನಕ ಸಂಜೆ 5:30 ಒಳಗಡೆ ಕಚೇರಿ ವೇಳಾ ಸಮಯದಲ್ಲಿ ಹೋಗಿ, ಸೊ ಏನು ಮಾಡಬೇಕಂದ್ರೆ ತಮ್ಮ ಅರ್ಜಿ ನಮೂನೆಗಳನ್ನು, ಅಲ್ಲೇ ಒಂದು ಅರ್ಜಿ ನಮೂನೆಗಳನ್ನು ತೆಗೆದುಕೊಂಡು ಭರ್ತಿ ಮಾಡಿ ಒಂದು ಸೆಟ್ ಜೆರಾಕ್ಸ್ ಪ್ರತಿಯನ್ನು ಅದಕ್ಕೆ ಲಗತ್ತಿಸಿ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಅದ್ರ ಜೊತೆಗೆ ಏನಂತಂದ್ರೆ ಇಲ್ಲಿ ಇದ್ರಗಳಿಗೆ ಸಂದರ್ಶನಕ್ಕೆ, ಸೊ ಇಲ್ಲಿ ಏನು ಮಾಡ್ತಾರೆ ಅಂತಂದರೆ ಸಂದರ್ಶನಕ್ಕೆ 1-8-2024ರಿಂದ 3-8-2024ರವರೆಗೆ 5 ಗಂಟೆ ಒಳಗಡೆ ಹೊರತುಪಡಿಸಿ, ಸೊ ಅಭ್ಯರ್ಥಿಗಳು ಏನು ಮಾಡಬೇಕಂತಂದರೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ ಅಂತ ಹೇಳಿದ. ಅಂದರೆ ಇಲ್ಲಿ ಏನಾಗಿದೆ, ಹುದ್ದೆಗೆ ಅನುಸಾರವಾಗಿ ಅರ್ಜಿಗಳನ್ನು ಸಲ್ಲಿಸಲು ಕರೆದಿದ್ದಾರೆ. ಓಕೆ, ಸೊ ಒಂದೇದು ಏನಪ್ಪ ಅಂದರೆ ಇಲ್ಲಿ ನೋಡಿರಿ, ಇಲ್ಲಿ ಒಂದೇದು ಏನು ಕರೀದಾರೆ ಅಂದರೆ 31ನೇ ತಾರೀಕು ಒಳಗಡೆ ಯಾರು ಹೋಗಿ ಕೊಡಬೇಕಂತಂದರೆ, ಸೊ ಜಿಲ್ಲಾ NCD ಘಟಕ, ಲಸಿಕಾ ಸಂಸ್ಥೆ ಆವರಣ, ತಿಲಕವಾಡಿ, ಬೆಳಗಾವಿ ಕಾರ್ಯಾಲಯದಿಂದ ಪಡೆಯಬೇಕು. ಓಕೆ, ಸೊ ಇಲ್ಲಿಂದ ಏನು ಅರ್ಜಿಗಳನ್ನು ಪಡೆಯಬೇಕು ಅಂದರೆ ಫಸ್ಟ್ ನೀವೇನು ಮಾಡಬೇಕು ಅಂತಂದರೆ ಇಲ್ಲಿ 31ನೇ ತಾರೀಕಿನ ಒಳಗಡೆ ಹೋಗಿ ನೀವು ಅರ್ಜಿಗಳನ್ನು ಪಡ್ಕೋಬೇಕು. ಅರ್ಜಿಗಳನ್ನು ಪಡ್ಕೊಂಡ ಮೇಲೆ ನೀವು 1ರಿಂದ 3 ತಾರೀಕಿನ ತನಕ ಏನು ಮಾಡ್ಬೋದು, ನೀವು ಹೋಗಿ ಆದ ಕಚೇರಿಗೆ ಅಪ್ಲಿಕೇಶನ್ಗಳನ್ನು ಫಾರ್ಮನ್ನು ಫಿಲ್ ಮಾಡಿ ಒಂದು ಸೆಟ್ ಜೆರಾಕ್ಸನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಏನು ಮಾಡಬೇಕಂದ್ರೆ ಕೊಡಬೇಕು ಅಂತ ಹೇಳ್ತಾರೆ. ಸೊ ಅರ್ಜಿ ಸಲ್ಲಿಸಿರುವಂಥ ಅಭ್ಯರ್ಥಿಗಳು ಯಾರಿದ್ದಾರೆ ಅವರಿಗೆ ಮತ್ತು 7ರಿಂದ 9 ತಾರೀಕು ತನಕ ಏನು ಮಾಡ್ತಾರೆ ಅಂತಂದರೆ ಇಂಟರ್ವ್ಯೂಗೆ ಕರಿತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದನ್ನ ಎಲ್ಲಿ ಇಂಟರ್ವ್ಯೂ ಕರಿತಾರೆ ಅಂತಂದರೆ ಸೇಮ್ ಇಲ್ಲಿ ಅಡ್ರೆಸ್ ಕೊಟ್ಟಿದ್ದಾರಲ್ಲ, ಆರೋಗ್ಯ ಮತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಸಭಾಂಗಣ, ಲಸಿಕಾ ಸಂಸ್ಥೆ ಆವರಣ, ಓಕೆ, ತಿಲಕವಾಡಿ, ಬೆಳಗಾವಿ. ಇಲ್ಲಿ ಹೋಗಿ ಏನು ಮಾಡ್ತಾರೆ ಅಂತಂದರೆ ನಿಮಗೆ ಯಾರು ಮೊದಲು ಮುಂಗಡವಾಗಿ ಅಪ್ಲಿಕೇಶನ್ಗಳನ್ನು ತೊಗೊಂಡಿರ್ತಾರೆ, ಅಂದರೆ 30ನೇ ತಾರೀಕಿಗೆ ಹೋಗಿ ಅಪ್ಲಿಕೇಶನ್ ತೊಗೋಬೇಕು, 3ನೇ ತಾರೀಕಿನ ಒಳಗಡೆ ಹೋಗಿ ಅದನ್ನು ಕೊಡಬೇಕು. ಅಂದರೆ 1ರಿಂದ 3ನೇ ತಾರೀಕಿನ ಒಳಗಡೆ ಹೋಗಿ ಅದನ್ನು ಕೊಡಬೇಕು. ನೀವು ಕೊಟ್ಟ ಮೇಲೆ 7ರಿಂದ 9 ತಾರೀಕು ತನಕ ಇಂಟರ್ವ್ಯೂಗೆ ಕರಿತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಹುದ್ದೆಗಳ ವಿವರ ನೋಡೋದಾದರೆ ಇಲ್ಲಿ ತಜ್ಞ ವೈದ್ಯರಿದ್ದಾರೆ, ಶುಶ್ರೂಷಕಿ ಅಧಿಕಾರಿಗಳು ಇದ್ದಾರೆ. ಶುಶ್ರೂಷಕಿ ಅಧಿಕಾರಿಗಳಲ್ಲಿ ಯಾರು ಬರ್ತಾರೆ ಅಂತಂದರೆ, ಸೊ ಸಾಮಾನ್ಯವಾಗಿ ಶುಶ್ರೂಷಕಿ ಅಧಿಕಾರಿಗಳಿಗೆ BSc nursing, GNM nursing ಆಗಿರಬೇಕು. ₹13,225 ಸ್ಯಾಲ್ರಿ ಇದೆ. ಮತ್ತು 13 ಪೋಸ್ಟ್ಗಳನ್ನು ಇಲ್ಲಿ ಕರೆಯಲಾಗಿದೆ. ಇಲ್ಲಿ ಮತ್ತು ಹುದ್ದೆಗೆ ಅನುಸಾರವಾಗಿ ಯಾವೆಲ್ಲ ಒಂದು ಪೋಸ್ಟ್ಗಳನ್ನು ಕೊಟ್ಟಿದ್ದಾರೆ. ಓಕೆ, ಅದರ ಜೊತೆಗೆ ಏನಪ್ಪ ಅಂತಂದರೆ ಆಪ್ತ ಸಮಾಲೋಚಕರು, ಇದು ಬ್ಯಾಚುಲರ್ ಆಫ್ ಸೋಷಿಯಲ್ ಸೈನ್ಸ್ ಆಗಿರೋ BSW ಆದವರಿಗೆ ಮೊದಲನೇ ಆದ್ಯತೆ ಕೊಡ್ತಾರೆ. ಮತ್ತು ಇನ್ನೊಂದು ಇಲ್ಲಿ ನೋಡ್ಬೋದು, ಕರೆದಿರುವಂಥ ಪೋಸ್ಟ್ ಯಾವುದಂತಂದರೆ lab technicians. So lab technician ಅಭ್ಯರ್ಥಿಗಳಿಗೆ, ಪ್ರಯೋಗಶಾಲಾ ತಂತ್ರಜ್ಞರು, ಇಲ್ಲಿ ಎಷ್ಟು ಹುದ್ದೆ? PUC DMLT ಆಗಿರಬೇಕು. ₹16,100 ಸ್ಯಾಲ್ರಿ ಇದೆ. ಓಕೆ, ಇಲ್ಲಿ ಒಂದು ಪೋಸ್ಟ್ಗಳನ್ನು ಮಾತ್ರ ಕ್ರಿಯೇಟ್ ಮಾಡಿದ್ದಾರೆ. SC general ಒಳಗಡೆ ಒಂದು ಪೋಸ್ಟನ್ನು ಕೊಟ್ಟಿದ್ದಾರೆ. ಓಕೆ, SC ಗ್ರಾಮೀಣ ಇರಬೇಕದು. ಸೊ ಇಲ್ಲಿ ನೋಡಿರಿ, ವಿದ್ಯಾರ್ಥಿಗಳನ್ನು ಅನುಗುಣವಾಗಿ ಒಂದು ಸೆಲೆಕ್ಷನ್ ಮಾಡ್ಕೊತಾ ಇದ್ದೀವಿ ಮತ್ತು ಮೆರಿಟ್ ಕಮ್ ಆಧಾರದ ಮೇಲೆ ನಾವು, ಅಂದರೆ ಕಾಸ್ಟ್ ಮತ್ತು ಮೆರಿಟ್ ಆಧಾರದ ಮೇಲೆ ನಾವು ಸೆಲೆಕ್ಷನ್ ಮಾಡ್ಕೊತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಹೆಚ್ಚಿನ ಮಾಹಿತಿಗಾಗಿ ನೀವು ಬೆಳಗಾವಿ ಈ ಒಂದು ಹುದ್ದೆ ಎಲ್ಲಿದೆ ಅಂದರೆ ಈ ಇದಕ್ಕೆ, ಸೊ ಈ ಒಂದು ಆಫೀಸಿಗೆ ಹೋಗಿ ನೀವು ಮಾಹಿತಿನ ಪಡ್ಕೊಳ್ಬೋದು.